ಇಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಅಬ್ಬೇನಹಳ್ಳಿ ವತಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದರಿಂದ ಸುಮಾರು ನೂರ ಹತ್ತಕ್ಕಿಂತ ಹೆಚ್ಚು ಜನ ಫಲಾನುಭವಿಗಳು ಇದರ ಸದುಪಯೋಗ ಪಡಿಸಿಕೊಂಡರು. ಊರಿನ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದರಲ್ಲಿ ಭಾಗವಹಿಸಿದವರು ಅಧ್ಯಕ್ಷರು ಆನಂದಪ್ಪ, ಯುವ ಮುಖಂಡರು ಹಾಗೂ ಮಾಜಿ ಸದಸ್ಯರು ಆದ ರೇವಣ್ಣ, ಸದಸ್ಯರುಗಳು ಆದಂತಹ ಶೇಖರಪ್ಪ, ಬೋರಣ್ಣ ಇನ್ನಿತರರು ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣೀಭೂತರಾದಂತಹ ಡಾಕ್ಟರ್ ಬೊಮ್ಮಣ್ಣ ಎಸ್ ವೈದ್ಯಾಧಿಕಾರಿಗಳು. ಇವರ ನೇತೃತ್ವದಲ್ಲಿ doctor Prabhu, doctor Kalpana, doctor Reshma, doctor ವಿದ್ಯಾರವರು ಸಹ ಅತ್ಯುತ್ತಮ ವೈದ್ಯಕೀಯ ಸೇವೆಯನ್ನು ಸಲ್ಲಿಸಿದರು.
ಹಾಗೆ ಜಿಲ್ಲಾ ಮಟ್ಟದ ಬಂದಿರತಕ್ಕಂಥ ಎಲ್ಲ ಆಯುಷ್ ವೈದ್ಯಾಧಿಕಾರಿಗಳಿಗೂ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಷ್ಕಲಗುಮ್ಮಿ ನಮ್ಮ ಎಲ್ಲ ಸಿಬ್ಬಂದಿ ಪರವಾಗಿ ಅವರಿಗೆ ಸ್ವಾಗತ ಮತ್ತು ಶುಭ ಕೋರ್ತಾ ಇದ್ದೇನೆ. ಹಾಗೆ ಇದು ಆಯುರ್ವೇದ ಅನ್ನೋದು ಲೇಟ್ ಅಂತ ಹೇಳ್ತಾರೆ. ಲೇಟ್ ಅಂತಂದ್ರೂ ಕೂಡ ನಮ್ಮ ಇಲಾಖೆಗಿಂತ ಅದು ಬಹಳ ಉತ್ತಮ ಅಂತಂದೇಳಿ ನನಗನ್ಸಿದೆ. ಯಾಕಂದ್ರೆ ನಾ ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ಹೇಳ್ತೀನಿ. ನಮ್ಮ
ಪ್ರಥಮ ಹೆಜ್ಜೆ ಇದು. ಈ ಒಂದು ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರಿಗೆ, ಸ್ಟಾಫ್ ನರ್ಸ್ಗಳಿಗೆ ಮತ್ತು ಅಂಗನವಾಡಿ ವರ್ಕರ್ಸಿಗೆ ಮತ್ತು ಹೆಚ್ಚಾಗಿ ಎಲ್ಲ ಗ್ರಾಮಸ್ಥರಿಗೆ ನನ್ನ ನಮಸ್ಕಾರ. ಆ,
ಅಶೋಕ್.
ಅಶೋಕ್ ಅವರು ಕೂಡ, ಅವ್ರಿಗೂ ಆ, ನಮ್ಮ ನಮ್ಮ ಕಡೆಯಿಂದ ನಮಸ್ಕಾರ. ಯಾಕಂದ್ರೆ ಅವ್ರ ಶ್ರಮ ತುಂಬಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಇದು ಬಹುದಿನದ ಒಂದು ಕನಸು ಅಂತ ಹೇಳಿದ್ನಲ್ಲ, ತುಂಬಾ ಕ್ಯಾಂಪ್ ಅದು. ಇವಾಗ ಬೇರೆ ರೈತರು ಮನೇಲಿ ಯಾರು ಇರೋದಿಲ್ಲ, ಎಲ್ಲ ಹೊಲಗಳೆಲ್ಲ ಹೋಗಿರ್ತಾರೆ. ಹಂಗಾಗಿ ಜನಸಂಖ್ಯೆ ಸ್ವಲ್ಪ ಕಮ್ಮಿ. ಮೊದಲಿಗೆ ನನ್ನ ಪರಿಚಯ, ನಾನು ಡಾಕ್ಟರ್ ಬೊಮ್ಮಣ್ಣ ಅಂತೇಳಿ, ವೈದ್ಯಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ಅಬ್ಬೇನಹಳ್ಳಿ. ನೋಡಿದ್ದೀರಾ? ಸ್ವಲ್ಪ ಒಂದೂವರೆ ಎರಡು ಕಿಲೋ ಒಂದೂವರೆ ಕಿಲೋಮೀಟರ್ ದೂರ ಇರೋದ್ರಿಂದ ಸ್ವಲ್ಪ ಸಂಪರ್ಕ ಕಮ್ಮಿ ಅಲ್ಲಿ.